Namma Gurukula YouTube ಚಾನಲ್ನ ಲೇಟೆಸ್ಟ್ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಶಿಕ್ಷಣ ಮಾಹಿತಿನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಪಸಂಖ್ಯಾತರ ನಿರ್ದೇಶನಾಲಯದಡಿನಲ್ಲಿ ಕಾರ್ಯನಿರ್ವಹಿಸುವಂತಹ ವಸತಿ ಶಾಲೆಗಳು ಏನಿದವೋ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಹಾಗೆಯೇ ಡಾಕ್ಟರ್ APJ Abdul Kalam ವಸತಿ ಶಾಲೆ, ಹಾಗೆಯೇ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆ, ಈ ಒಂದು ಶಾಲೆಗಳಲ್ಲಿ 2026-27ನೇ ಶೈಕ್ಷಣಿಕ ಸಾಲಿಗೆ 6ನೇ ತರಗತಿಗೆ ಪ್ರವೇಶ ಪಡೀಲಿಕ್ಕೆ ಇವಾಗ ಒಂದು ಪ್ರವೇಶ ಪ್ರಕ್ರಿಯೆ ಆರಂಭವಾಗಿದೆ. ಪ್ರವೇಶ ಪ್ರಕ್ರಿಯೆ ಏನಿರುತ್ತೆ ಅಂತ ನಾನು ನಂತರದಲ್ಲಿ ಹೇಳ್ತೀನಿ. ಅಂದ ಹಾಗೆ ಈ 6ನೇ ತರಗತಿಗೆ ಉಚಿತ ಶಿಕ್ಷಣ, ವಸತಿ ಸಹಿತ ಉಚಿತ ಶಿಕ್ಷಣವನ್ನು ನೀಡುವಂಥದ್ದು ಈ ಒಂದು ಶಾಲೆಗಳಲ್ಲಿ. ಸೊ ಮುಂದೆ ಏನಾಗುತ್ತೆ ಅಂತ ಹೇಳಿದ್ರೆ, KPS ಶಾಲೆಗಳಾಗ್ತಿದೆ. ಕರ್ನಾಟಕ ರಾಜ್ಯದಾದ್ಯಂತ ಗ್ರಾಮ ಪಂಚಾಯತಿಗೆ ಒಂದರಂತೆ KPS ಶಾಲೆಯನ್ನು ಮಾಡ್ತಿದ್ದಾರೆ. ಅಲ್ಲಿಗೆ ಒಂದು ಗ್ರಾಮ ಪಂಚಾಯತಿಗೆ 3ರಿಂದ 4, 5 ಹಳ್ಳಿಗಳಿದ್ದರೆ ಆ ಒಂದು ಹಳ್ಳಿಗಳ ಶಾಲೆಗಳೇನಾದರೂ ಕನಿಷ್ಠ 80ಕ್ಕಿಂತ ಕಡಿಮೆ, 10ಕ್ಕಿಂತ ಕಡಿಮೆ, 0 ಅಡ್ಮಿಷನ್ ಇರುವಂತಹ ಶಾಲೆಗಳನ್ನು ವಿಲೀನ ಮಾಡಿ ಈ KPS ಶಾಲೆಗಳಿಗೆ ವಿಲೀನ ಮಾಡಿ ಅಲ್ಲಿನ ಮಕ್ಕಳನ್ನು ಈ ಒಂದು KPS ಶಾಲೆಗಳಿಗೆ ಕಳಿಸಲಾಗುತ್ತೆ. KPS ಶಾಲೆಯ ಒಂದು ಉದ್ದೇಶ ಮತ್ತು ಪ್ಲ್ಯಾನ್ ಏನಪ್ಪ ಅಂತಂದರೆ, KPS ಶಾಲೆ ನಡಿಯಲ್ಲಿ ಇಂಗ್ಲಿಷ್ ಶಿಕ್ಷಣ, ಹಾಗೆಯೇ ಇಂಗ್ಲಿಷ್ ಮಾಧ್ಯಮದಲ್ಲಿ ಶಿಕ್ಷಣ, ಹಾಗೆ ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಎರಡನ್ನೂ ಸಹ ನಾವು LKGಯಿಂದ PUCವರೆಗೆ ಕೊಡ್ತೀವಿ. ಹಾಗೆಯೇ ಮುಂದೆ ನಾವು ಹೋಗ್ತಾ ಹೋಗ್ತಾ ರಾಜ್ಯ ಸರ್ಕಾರದವ್ರು ಏನು ಹೇಳ್ತಿದ್ದಾರೆ ಅಂದರೆ, ಹೋಗ್ತಾ ಹೋಗ್ತಾ ನಾವು ಅಲ್ಲಿ ಊಟ PUCವರೆಗೂ ಸಹ ಊಟವನ್ನು ಕೊಡ್ತೀವಿ. ಹಾಗೆಯೇ ಹಳ್ಳಿಗಳಿಂದ ಮಕ್ಕಳು ಶಾಲೆಗಳಿಗೆ ಬರಲಿಕ್ಕೆ ಒಂದು ವೆಹಿಕಲ್ ವ್ಯವಸ್ಥೆನೂ ಸಹ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಶಿಕ್ಷಕರನ್ನು ನೇಮಕ ಮಾಡಿಲ್ಲ. ಈವೆನ್ ಊರಿನಲ್ಲಿರುವಂತಹ ಒಂದು ಹಲವು ಶಾಲೆಗಳಲ್ಲಿ ಗಣಿತ ವಿಜ್ಞಾನ ಶಿಕ್ಷಕರೇ ಇಲ್ಲ. ಇಲ್ಲೇನೆ ಅವರು 250 ಮಕ್ಕಳಿರುವಂತಹ ಶಾಲೆಗಳಿಗೇನೆ ಗಣಿತ ಶಿಕ್ಷಕರು, ವಿಜ್ಞಾನ ಶಿಕ್ಷಕರನ್ನ ನೇಮಕಾತಿ ಮಾಡಿಲ್ಲ. ಇನ್ನು ಹಳ್ಳಿಗಳಲ್ಲಿ ಇರುವಂತಹ ಒಂದು ಶಾಲೆಗಳಿಗೆ ಅವರು ಶಿಕ್ಷಕರನ್ನ ನೇಮಕ ಮಾಡಿ ಒಂದು ಮೂಲ ಸೌಕರ್ಯಗಳನ್ನ ಕೊಡ್ತಾರೆ ಅನ್ನೋದು ಡೌಟೆ. ಈಗ KPS ಈಗ ಅಲ್ಲಿನ ಒಂದು ಕೊರತೆ ಏನಿದೆ, ಶಿಕ್ಷಕರ ಒಂದು ಕೊರತೆ ಆಗಿರ್ಬೋದು, ಮತ್ತಿತರ ಮೂಲ ಸೌಕರ್ಯಗಳ ಕೊರತೆ ಏನಾಗಿರ್ಬೋದು, ಅದಕ್ಕೆ ಪರಿಹಾರವನ್ನ ನೀಡೋದ್ರ ಬದಲು ಅಲ್ಲಿ ಮಕ್ಕಳನ್ನು ಕರ್ಕೊ ಬಂದ್ಬಿಟ್ಟು ಈ KPS ಶಾಲೆಗೆ ಹಾಕ್ಬಿಟ್ರೆ ಇಲ್ಲಿ ನಾವು ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ KPS ಶಾಲೆಗಳ ಒಂದು ಕ್ರಮವು ಮತ್ತೆ ಕರ್ಮವು ಏನಾಗುತ್ತೆ ಅಂತಂದ್ರೆ, ಇವರು ಕರ್ನಾಟಕ ರಾಜ್ಯ ಸರ್ಕಾರದವರು ರಾಜ್ಯ ಸರ್ಕಾರ ತಮ್ಮ ಸರ್ಕಾರ ನಡೆಸಲಿಕ್ಕೆ ಅವರ ಅಧಿಕಾರ ದಾಹಕ್ಕೆ ಅವರು ಏನು ಮಾಡ್ಕೋಬೇಕೋ ಅದನ್ನು ಮಾಡ್ಕೋತಾರೆ ಹೊರತು ಮಕ್ಕಳಿಗೆ ಮೂಲಭೂತ ಸೌಕರ್ಯ ಆದಂತಹ ಶಿಕ್ಷಣ ಸಿಗಲಿಕ್ಕೆ ಅವರು ಇಂಗ್ಲಿಷ್ ಮಾಧ್ಯಮಕ್ಕೆ ಬೇಕಾದ ಟೀಚರ್ಸ್ಗಳನ್ನೂ ನೇಮಕ ಮಾಡಲ್ಲ. ಈವನ್ ಕನ್ನಡ ಮಾಧ್ಯಮದಲ್ಲಿ ಬೋಧನೆ ಮಾಡಲಿಕ್ಕೆ ಬೇಕಾದಂತಹ ಶಿಕ್ಷಕರನ್ನು ಸಹ ಸರಿಯಾಗಿ ನೇಮಕ ಮಾಡಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಒಂದಿನ KPS ಶಾಲೆಗಳಿಗೂ ಸಹ ಇದೆ. ಈಗೇನು ಸರ್ಕಾರಿ ಶಾಲೆಗಳಿಗೆ ಏನು ಗತಿ ಬರ್ತಿದೆಯೋ, ಶಿಕ್ಷಕರಿಲ್ದೇ ಮಕ್ಕಳೆಲ್ಲ ಒಂದು ಖಾಸಗಿ ಕಾನ್ವೆಂಟ್ಗಳು, ಖಾಸಗಿ ಶಾಲಾ ಕಾಲೇಜುಗಳಿಗೆ ಏನು ಪಲಾಯನ ಮಾಡ್ತಿದ್ದಾರೋ ಆ ರೀತಿ ಆಗುತ್ತೆ. ಮುಂದೆನೂ ಸಹ KPS ಶಾಲೆ ಗ್ರಾಮ ಪಂಚಾಯತಿಗೆ ಒಂದಿರುತ್ತಲ್ವಾ, ಆ ಗ್ರಾಮ ಪಂಚಾಯತಿಗೆ ಒಂದು ಬೇಡ, ಅಲ್ಲಿ ಸಹ ಬೇಕಾದಷ್ಟು ಮಕ್ಕಳಿಲ್ಲ, ಅದ್ರ ಬದಲು ಅವ್ರನ್ನ ಈ ಹೋಬಳಿ ಮಟ್ಟಕ್ಕೆ ಕಳಿಸ್ಬಿಡೋಣ ಅಂತ ಬರುತ್ತೆ. ಹೋಬಳಿ ಮಟ್ಟದಲ್ಲೂ ಸಹ ಇವರು ಬೇಕಾದಂಥ ಮೂಲಸೌಕರ್ಯ ಕೊಡಲ್ಲ ರಾಜ್ಯ ಸರ್ಕಾರದವರು. ಆಮೇಲೆ ಹೋಬಳಿಯಿಂದ ತಾಲೂಕು ಮಟ್ಟಕ್ಕೆ ಬರುತ್ತೆ. ಸೊ ಅಷ್ಟೊತ್ತಿಗೆ ಮಕ್ಕಳೆಲ್ಲ ಏನು ಮಾಡಿರ್ತವೆ ಅಂತಂದರೆ, ಅಕ್ಕಪಕ್ಕದಲ್ಲಿರುವಂತಹ ಒಂದು ಏನು ಪ್ರೈವೇಟ್ ಕಾಲೇಜು ಸ್ಕೂಲ್ಸ್ಗಳಲ್ಲಿ ಏನಿರುತ್ತೋ ಅಲ್ಲಿಗೆ LKG UKG ಓದಲಿಕ್ಕೇ 1 ಲಕ್ಷ ಅಲ್ಲ, 1.5 ಲಕ್ಷ 2 ಲಕ್ಷ ಕಟ್ಟಿ ಅವರು ಓದಬೇಕಾದಂತಹ ಒಂದು ಪರಿಸ್ಥಿತಿ ಬರುತ್ತೆ. ಸೊ ಇರಲಿ, ಅದನ್ನು ಪಕ್ಕಕ್ಕಿಡೋಣ. ಇವಾಗ ಬಡವರಿಗೆ ಮತ್ತು ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಉಚಿತವಾಗಿ ಮತ್ತು ಹೆಚ್ಚು ಖರ್ಚು ಮಾಡ್ದೇ ಕೊಡಿಸ್ಲಿಕ್ಕೆ ಇರುವಂತಹ ಏಕೈಕ ಮಾರ್ಗಗಳು ಅಂತ ಹೇಳಿದ್ರೆ, ಒಂದು RTE ಅಡಿನಲ್ಲಿ, ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಅಡಿನಲ್ಲಿ ಅವರು ಉಚಿತವಾಗಿ ಪ್ರೈವೇಟ್ ಶಾಲೆಗಳಲ್ಲೂ ಸಹ ಸೀಟ್ ತಗೊಳ್ಳೋದು, ಜೊತೆಗೆ ಈ ವಸತಿ ಶಿಕ್ಷಣ ಶಾಲೆಗಳಲ್ಲಿ ಶಿಕ್ಷಣ ಕೊಡಿಸುವಂಥದ್ದು, ನವೋದಯ ಶಾಲೆಗಳು, ಕೇಂದ್ರೀಯ ಶಾಲೆಗಳು, ಹಾಗೆಯೇ ಸೈನಿಕ ಶಾಲೆಗಳು. ಈ ಶಾಲೆಗಳಲ್ಲಿ ಈ ಬಡವರು ಮತ್ತು ಹಾಗೆಯೇ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ಬೇಕಾದಂತಹ ಅಗತ್ಯ ಇದೆ. ಅದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ಯಾರು ನಮಗೆ ಇಂಗ್ಲೀಷ್ ಮೀಡಿಯಂ ಶಾಲೆಗಳಲ್ಲಿ ಓದಿಸ್ಲಿಕ್ಕೆ ಅಂತ ಆಗ್ತಾ ಇಲ್ವೋ ಅವರು ಸಾಲ ಸೋಲ ಮಾಡ್ಕೊಳ್ಳೋದ್ರ ಬದಲು ಈ ಶಾಲೆಗಳಲ್ಲಿ, ವಸತಿ ಶಾಲೆಗಳಲ್ಲಿ, ನವೋದಯ ಶಾಲೆಗಳಲ್ಲಿ, ಕೇಂದ್ರೀಯ ಶಾಲೆಗಳಲ್ಲಿ, ಸೈನಿಕ ಶಾಲೆಗಳಲ್ಲಿ, ಹಾಗೆಯೇ ಈ KPS ಶಾಲೆಗಳಿಗೆ ಮುಂದೆ ಅಂತ ಸೇರಿಸ್ಕೋಬೋದು. ಆ KPS ಶಾಲೆಗಳ ಸ್ಥಿತಿಗತಿನೂ ಸಹ ದುಸ್ಥಿತಿಗೆ ಬಂದಮೇಲೆ ನೀವು ಮತ್ತೆ ಇದೇ ರೀತಿ ಬರಬೇಕಾಗುತ್ತೆ. ಸೊ ಇರಲಿ, ಅದನ್ನು ಸದ್ಯಕ್ಕೆ ಸೇರಿಸ್ಕೊಳ್ಳೋಣ. ಸೊ ಇಂತಹ ಶಾಲೆಗಳಿಗೆ ಸೇರಿಸೋದ್ರಿಂದ ನೀವು ನಿಮ್ಮ ಫೀಸು ಏನು ಇರುತ್ತೋ ಪ್ರೈವೇಟ್ಗೆ ಸೇರಿಸೋದಕ್ಕೆ ಅದರ ಹೊರೆಯಿಂದ ತಪ್ಪಿಸ್ಕೊಂಡು ನೀವು ಇಲ್ಲಿಗೆ ಸೇರಿಸಿ ನೀವು ಉಚಿತ ಶಿಕ್ಷಣವನ್ನು, ವಸತಿ ಸಹಿತ ಉಚಿತ ಶಿಕ್ಷಣವನ್ನು ಕೊಡಿಸ್ಬೋದು. ಸೊ ಈಗೇನಂತಂದರೆ, ಅಲ್ಪಸಂಖ್ಯಾತರ ನಿರ್ದೇಶನಾಲಯದಡಿನಲ್ಲಿ ವಸತಿ ಶಾಲೆಗಳಿಗೆ 6ನೇ ತರಗತಿಗೆ ಪ್ರವೇಶ ಪ್ರಕ್ರಿಯೆ ಆರಂಭವಾಗಿದೆ ಇವಾಗ. ಅಂದರೆ ಇವಾಗಲೇ ಅಡ್ಮಿಷನ್ ಮಾಡ್ಕೋತಾ ಇಲ್ಲ. ಸೊ 6ನೇ ತರಗತಿಗೆ ವಸತಿ ಶಾಲೆಗಳಲ್ಲಿ ಅಡ್ಮಿಷನ್ ಮಾಡ್ಕೊಳ್ಳಿಕ್ಕೆ ಇವಾಗ ಅಪ್ಲಿಕೇಶನ್ನ ಸ್ವೀಕಾರ ಮಾಡ್ತಾರೆ. ಯಾರಿಂದ? 5ನೇ ತರಗತಿಲಿ ಯಾರು ಓದ್ತಾ ಇದ್ದಾರೋ ಮಕ್ಕಳುಗಳು, ಸರ್ಕಾರಿ ಶಾಲೆಗಳಲ್ಲಾಗಿರ್ಬೋದು, ಯಾವುದೇ ಶಾಲೆಗಳಲ್ಲಾಗಿರ್ಬೋದು, ಯಾರು ಓದ್ತಾ ಇದ್ದಾರೋ ಆ 5ನೇ ತರಗತಿಯಲ್ಲಿ ಓದ್ತಿರುವಂತಹ ಮಕ್ಕಳ ಪರವಾಗಿ ಇವಾಗ ಅಪ್ಲಿಕೇಶನ್ನ ಸ್ವೀಕಾರ ಮಾಡ್ತಾರೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ. ಸೊ ಅಪ್ಲಿಕೇಶನ್ ಸಲ್ಲಿಸುವಂತಹ ಮಕ್ಕಳುಗಳು ನೆಕ್ಸ್ಟ್ ಇಯರು ಅಂದರೆ 6ನೇ ತರಗತಿಗೆ ಹೋಗ್ತಾರಲ್ಲ, ಅವರು 6ನೇ ತರಗತಿಗೆ ಈ ಒಂದು ನಾನು ಮೊದಲೇ ಹೇಳಿದಂತೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಡಾಕ್ಟರ್ APJ Abdul Kalam ವಸತಿ ಶಾಲೆ, ಸರ್ಕಾರಿ ಮುಸ್ಲಿಂ ವಸತಿ ಶಾಲೆ, ಈ ವಸತಿ ಶಾಲೆಗಳಲ್ಲಿ ಅಧ್ಯಯನ ಮಾಡಬೇಕು ಅಂದ್ಕೊಂಡ್ರೆ ಅವರು ಇವಾಗ ಅರ್ಜಿ ಹಾಕಿ ಮುಂದೆ ನಡೆಸುವಂತಹ ಒಂದು ಪ್ರವೇಶ ಪರೀಕ್ಷೆಯನ್ನು ಬರೀಬೇಕಾಗಿರುತ್ತೆ. ಆ ಪ್ರವೇಶ ಪರೀಕ್ಷೆ ಬರೆಯೋದಕ್ಕೆ ಮತ್ತು ಅರ್ಜಿ ಸಲ್ಲಿಸಲಿಕ್ಕೆ ದಿನಾಂಕಗಳೇನು, ಅರ್ಹತೆಗಳೇನು, ಈ ಎಲ್ಲ ಮತ್ತು ಈ ವಸತಿ ಶಾಲೆಗಳ ವೈಶಿಷ್ಟ್ಯಗಳು ಅಂದರೆ ಸ್ಪೆಷಾಲಿಟಿ ಏನು ಅನ್ನೋದ್ರ ಬಗ್ಗೆ ನಾನು ಹಂತ ಹಂತವಾಗಿ ಹೇಳ್ತೀನಿ ನಾನಿವಾಗ ಈ ವಿಡಿಯೋದಲ್ಲಿ, ನೀವು ಕೇಳಿಸ್ಕೊಳ್ಳಿ. ಸೊ ಅರ್ಜಿ ಸಲ್ಲಿಸಲಿಕ್ಕೆ ಇರಬೇಕಾದ ಅರ್ಹತೆಗಳೇನು ಅನ್ನೋದನ್ನು ನೋಡೋದಾದರೆ, ವಿದ್ಯಾರ್ಥಿಗಳು 5ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿರಬೇಕು ಮತ್ತು ಅವರು ಉತ್ತೀರ್ಣ ಸಹ ಆಗಬೇಕು. ನೆಕ್ಸ್ಟು ದಾಖಲೆಗಳ ಪರಿಶೀಲನೆ ಹಂತದಲ್ಲಿ ಅಂಕಪಟ್ಟಿನ ಸಲ್ಲಿಸಬೇಕಾಗಿರುತ್ತೆ. ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು ಯಾರು ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರು. ವಾರ್ಷಿಕ ಆದಾಯ 2.5 ಲಕ್ಷ ಇರಬೇಕು ಯಾರಿಗೆ, ಈ ಒಂದು ಅರ್ಜಿ ಸಲ್ಲಿಸುವಂತಹ ಮಕ್ಕಳಿಗೆ. ಸೊ ಅದರಲ್ಲೂ ಸಹ ನಾನು ಹೇಳಿಬಿಡ್ತೀನಿ, ಆ್ಯಕ್ಚುಲಿ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವರ್ಗದ ವಿದ್ಯಾರ್ಥಿಗಳಾಗಿದ್ದರೆ ಅವರು 2.5 ಲಕ್ಷ ಒಂದು ವಾರ್ಷಿಕ ಆದಾಯ ಇರಬೇಕು. ಹಿಂದುಳಿದ ವರ್ಗ OBC ಮತ್ತು ಪ್ರವರ್ಗ 1 ಆಗಿದ್ದರೆ ಅವರು ಸಹ 2.5. ಹಿಂದುಳಿದ ವರ್ಗದಲ್ಲಿ 2A, 2B, 3A, 3B ಬರ್ತಾರಲ್ಲ, ಅವ್ರದ್ದು ವಾರ್ಷಿಕ ಆದಾಯ 1 ಲಕ್ಷ ಇರಬೇಕು. ಸೊ ಅಂದರೆ ಇನ್ಕಮ್ ಸರ್ಟಿಫಿಕೇಟ್ 1 ಲಕ್ಷ. ಸೊ ಈ ರೀತಿ ಕೇಳಿದ್ದಾರೆ. ಸೊ ಎಷ್ಟು ವಸತಿ ಶಾಲೆಗಳಿದ್ದಾವೆ, ಎಷ್ಟು ಶಾಲೆಗಳ ಸಂಖ್ಯೆ ಎಷ್ಟೆಷ್ಟಿವೆ, ಯಾವ್ಯಾವುದು 6ನೇ ತರಗತಿಗೆ ಮಂಜೂರಾದ ಒಂದು ವಿದ್ಯಾರ್ಥಿಗಳನ್ನ ಅಡ್ಮಿಷನ್ ಮಾಡ್ಕೊಳ್ಳಿಕ್ಕೆ ಸೀಟ್ ಎಷ್ಟಿದ್ದಾವೆ, ಯಾವ್ಯಾವ ಶಾಲೆನಲ್ಲಿ ಅಂತಲೂ ಸಹ ಹೇಳ್ಬಿಡ್ತೀನಿ ನಾನು. ಸೊ ರಾಜ್ಯದಾದ್ಯಂತ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ರಾಜ್ಯ ಪಠ್ಯಕ್ರಮ ಇರೋದು ಅಲ್ಲೆಲ್ಲ, ಅದು ಆಂಗ್ಲ ಮಾಧ್ಯಮವೂ ಸಹ ಇರ್ಬೋದು, ಕನ್ನಡ ಮಾಧ್ಯಮವೂ ಸಹ ಇರ್ಬೋದು ಅಲ್ಲಿ, ಬಟ್ ರಾಜ್ಯ ಪಠ್ಯಕ್ರಮ. ಶಾಲೆಗಳ ಸಂಖ್ಯೆ 140 ಇದೆ. 10,460 ವಿದ್ಯಾರ್ಥಿಗಳ ಸಂಖ್ಯೆ ಅಲ್ಲಿ ಮಂಜೂರಾಗಿರೋದು. ನೆಕ್ಸ್ಟ್ ಡಾಕ್ಟರ್ APJ Abdul Kalam ವಸತಿ ಶಾಲೆ, ಅಲ್ಲಿ CBSE ಪಠ್ಯಕ್ರಮಗಳಿರುತ್ತೆ. ಈ ಒಂದು ಶಾಲೆಗಳಲ್ಲಿ 29 ಶಾಲೆಗಳಿದೆ ರಾಜ್ಯದಾದ್ಯಂತ. ಸೊ 1830 ಸೀಟ್ಗಳಿರೋದು 6ನೇ ತರಗತಿಗೆ. ಸರ್ಕಾರಿ ಮುಸ್ಲಿಂ ವಸತಿ ಶಾಲೆ ರಾಜ್ಯ ಪಠ್ಯಕ್ರಮ ಇರುತ್ತೆ. 4 ಶಾಲೆಗಳು ಮಾತ್ರ ಇರೋದು ರಾಜ್ಯದಾದ್ಯಂತ. 260 ಸ್ಟೂಡೆಂಟ್ಸ್ಗಳು ಅಲ್ಲಿಗೆ ಅಡ್ಮಿಷನ್ನ ಪಡಿಬೋದು. ಸೊ ಕಳೆದ ವರ್ಷ ಕಳೆದ ಸಾಲಿನಲ್ಲಿ 123 ಇತ್ತು. ಏನು ಈ ಒಂದು ಶಾಲೆಗಳ ಒಟ್ಟಾರೆ ಶಾಲೆಗಳ ಸಂಖ್ಯೆ, ವಸತಿ ಶಾಲೆಗಳ ಸಂಖ್ಯೆ ಈ ಮೂರು ಸೇರಿ. ಸೊ ಈ ವರ್ಷ 173 ಆಗಿದೆ. ಸೊ ಒಟ್ಟಾರೆ 12,550 ವಿದ್ಯಾರ್ಥಿಗಳನ್ನು ಈ ಶಾಲೆಗಳಿಗೆ ಒಟ್ಟಾರೆ ಅಡ್ಮಿಷನ್ನ ಮಾಡಿಸ್ಬೋದು. ಸೊ ನೆಕ್ಸ್ಟು ವಸತಿ ಶಾಲೆಗಳಿಗೆ ಪ್ರವೇಶ ಪ್ರಕ್ರಿಯೆಗೆ ಒಂದು ಡೇಟ್ಸ್ನ ಬಿಡುಗಡೆ ಮಾಡಿದ್ದಾರೆ, ಸ್ಕೆಡ್ಯೂಲ್ನ. ಅರ್ಜಿ ಸಲ್ಲಿಕೆಯನ್ನು ಜನವರಿ 7 ಇಂದಿನಿಂದ ಆರಂಭ, ಅಂದರೆ ಅರ್ಜಿ ಸ್ವೀಕಾರ ಆರಂಭವಾಗಿದೆ ಇವತ್ತಿನಿಂದ. ಅರ್ಜಿ ಸಲ್ಲಿಸಲಿಕ್ಕೆ ಕೊನೆ ದಿನಾಂಕ ಫೆಬ್ರವರಿ 15, 2026, ಅಂದರೆ ಮುಂದಿನ ತಿಂಗಳು ಫೆಬ್ರವರಿ 15 ಕೊನೆ ದಿನ, 15 ಕೊನೆ ದಿನಾಂಕ. ಅರ್ಜಿ ಸಲ್ಲಿಸಿದಂತಹ ವಿದ್ಯಾರ್ಥಿಗಳಿಗೆ ಒಂದು ಎಂಟ್ರೆನ್ಸ್ ಎಕ್ಸಾಮನ್ನು ಮಾರ್ಚ್ 29ನೇ ತಾರೀಕು 2026, ಈ ವರ್ಷದಲ್ಲಿ ಮಾರ್ಚ್ 29ನೇ ತಾರೀಕು ನಡೆಸ್ತಾರೆ. ನೆಕ್ಸ್ಟು ರಿಸಲ್ಟ್ನ ಬಿಡುಗಡೆ ಮಾಡೋದು 20ನೇ ತಾರೀಕು 4ನೇ ತಿಂಗಳು ಏಪ್ರಿಲ್ 20ರಂದು ಒಂದು ರಿಸಲ್ಟ್ನ ಬಿಡುಗಡೆ ಮಾಡ್ತಾರೆ. ಅನಂತರ ರಿಸಲ್ಟ್ ಬಿಡುಗಡೆ ಮಾಡಾದ್ಮೇಲೆ ಶಾರ್ಟ್ ಲಿಸ್ಟ್ ಶಾರ್ಟ್ ಲಿಸ್ಟ್ ಆದಂತಹ ವಿದ್ಯಾರ್ಥಿಗಳು ದಾಖಲೆಗಳನ್ನು ಪರಿಶೀಲನೆ ಮಾಡಿಸ್ಕೊಂಡು ಅವರು ಅಡ್ಮಿಷನ್ಗೆ ಅರ್ಹರಾಗಿರ್ತಾರೆ. ನೆಕ್ಸ್ಟ್ ಜೂನ್ನಿಂದ ಅವರು ಶಾಲೆಗಳಿಗೆ ಹೋಗೋದಕ್ಕೆ ಅಡ್ಮಿಷನ್ನ ಪಡಿಬೋದಾಗಿರುತ್ತೆ. ಸೊ ಈ ಒಂದು ವಸತಿ ಶಾಲೆಗಳ ವೈಶಿಷ್ಟ್ಯತೆಗಳೇನು ಅನ್ನೋದನ್ನು ನೋಡೋದಾದರೆ, ಯಾರ್ಯಾರಿಗೆ ಎಷ್ಟೆಷ್ಟು ಸೀಟ್ ಇರುತ್ತೆ ಅಂತೇಳಿ, ಅಲ್ಪಸಂಖ್ಯಾತರ ಸಮುದಾಯಗಳಾದ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಜೈನ್, ಸಿಖ್ ಮತ್ತು ಪಾರ್ಸಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಒಂದು ರೂಲ್ಸ್ ಪ್ರಕಾರ 75% ಸೀಟು ಮೀಸಲಿರುತ್ತೆ. ನೆಕ್ಸ್ಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೆಯೇ ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ 25% ಮಾತ್ರ ಮೀಸಲಾತಿ ಇರುತ್ತೆ ಸೀಟು ಹಂಚಿಕೆಯಲ್ಲಿ. ಅದರಲ್ಲಿ ಬಾಲಕಿಯರಿಗೆ 50% ಇದ್ದೇ ಇರುತ್ತೆ, ಅವ್ರು ಯಾವುದಾದ್ರೂ ಕೆಟಗರಿ ಆಗಿರಲಿ 50% ಇರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಇಲ್ಲಿ ಉಚಿತ ಹಾಗೆಯೇ ಗುಣಾತ್ಮಕ ವಸತಿಯುತ, ಅಂದರೆ ಗುಣಾತ್ಮಕ ಅಂದರೆ ತುಂಬ ಹೈ ಕ್ಲಾಸ್ ಆಗಿ ವಸತಿ ಇರುತ್ತೆ, ಅಲ್ಲಿ ಎಲ್ಲ ಸೌಕರ್ಯಗಳಿರುವಂತಹ ಒಂದು ವಸತಿಗಳು ಅಂದರೆ ವಿದ್ಯಾರ್ಥಿ ನಿಲಯಗಳು, ಏನು ಹಾಸ್ಟೆಲ್ ಅಂತ ಕರಿತೀವೋ ಅವಿರುತ್ತವೆ. ಸೊ ಅಲ್ಲಿ ಅವರು ಉಚಿತವಾಗಿ ಎಲ್ಲ ಸೌಕರ್ಯಗಳನ್ನ ಪಡ್ಕೊಂಡು ಶಿಕ್ಷಣ ಪಡಿಬೋದು. ಜಿಲ್ಲೆಗೊಂದರಂತೆ CBSE ಪಠ್ಯಕ್ರಮದ ಉತ್ಕೃಷ್ಟ ಶಾಲೆಗಳಿದ್ದಾವೆ ಈ ವಸತಿ ಶಾಲೆಗಳ ಪೈಕಿ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಸರಾಂತ ಸಂಸ್ಥೆಗಳಿಂದ ಶಾಲಾ ಹಂತದಲ್ಲಿಯೇ ತಯಾರಿ ನಡೆಸಲಾಗುತ್ತೆ. ವಿದ್ಯಾರ್ಥಿಗಳಿಗೆ ಉಚಿತ ಪಠ್ಯಪುಸ್ತಕ ನೀಡಲಾಗುತ್ತೆ ಈ ಶಾಲೆಗಳಿಗೆ ಸೇರಿಕೊಂಡ್ರೆ, ಲೇಖನ ಸಾಮಗ್ರಿ, ಹಾಗೆಯೇ ಸಮವಸ್ತ್ರ, ಶೂ ಮತ್ತು ಸಾಕ್ಸ್ ಮತ್ತು ಗುಣಾತ್ಮಕ ವಸತಿ ಸೌಲಭ್ಯಗಳೆಲ್ಲವೂ ಸಹ ಇಲ್ಲಿ ಕೊಡಲಾಗುತ್ತೆ. ಇನ್ನು ಸ್ಪೋಕನ್ ಇಂಗ್ಲೀಷ್ ತರಬೇತಿ ಇದು ಅತ್ಯಗತ್ಯವಾಗಿ ಬೇಕಿವಾಗ. ಇವಾಗ ಬದಲಾದಂತಹ ಕಾಲಮಾನದಲ್ಲಿ, ಜಾಗತಿಕ ವಿದ್ಯಮಾನಗಳಲ್ಲಿ ನೀವು ಸ್ಪರ್ಧೆಯನ್ನು ಎದುರಿಸಬೇಕು ಎಲ್ಲ ಒಂದು ಫೀಲ್ಡಲ್ಲೂ ಅಂತ ಹೇಳಿದರೆ ಇಂಗ್ಲೀಷ್ ಮಸ್ಟ್. ಅದಕ್ಕೋಸ್ಕರನೇ ಸರ್ಕಾರಿ ಶಾಲೆಗಳು ಖಾಲಿ ಹೊಡಿತಿರೋದು, ಖಾಲಿ ಆಗ್ತಿರೋದು ಮತ್ತು ಮುಚ್ಚೋಗ್ತಿರೋದು. ಅಲ್ಲಿ ಇಂಗ್ಲೀಷ್ ಶಿಕ್ಷಣ ಕೊಡ್ತಿಲ್ವಲ್ಲ ಇಂಗ್ಲೀಷ್ ಮಾಧ್ಯಮದಲ್ಲಿ, ಆದ್ದರಿಂದ ಸೊ ಸ್ಪೋಕನ್ ಇಂಗ್ಲೀಷ್ ತರಬೇತಿ, ನಾಯಕತ್ವ ತರಬೇತಿ, JEE, NEET, CLAT ತರಬೇತಿಗಳು ವಿದ್ಯಾರ್ಥಿನಿಯರಿಗೆ, ಹಾಗೆಯೇ ಕರಾಟೆ ತರಬೇತಿ, ಜೀವನ ಕೌಶಲ್ಯ ತರಬೇತಿಗಳು ಇತ್ಯಾದಿಗಳನ್ನು ಸಹ ನೀಡಲಾಗುತ್ತೆ ಇಲ್ಲಿ. ಸೊ ಇದಿಷ್ಟು ನಮ್ಮ ವಸತಿ ಶಾಲೆ ನಮ್ಮ ಭವಿಷ್ಯದ ಭದ್ರ ನೆಲೆ ಅಂತ ಹೇಳ್ಕೊಂಡು ನೀವು ಅಲ್ಲಿ ಶಿಕ್ಷಣ ಪಡಿಬೇಕು ಅಂತ ಹೇಳಿದ್ರೆ ನೀವು ಅರ್ಜಿನ ಸಲ್ಲಿಸಿ. ಪೋಷಕರು ಹಾಗೂ ವಿದ್ಯಾರ್ಥಿಗಳು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರೆ, ಇವತ್ತಿನಿಂದ ಜನವರಿ 7ರಿಂದ ನೀವು ಫೆಬ್ರವರಿ 15ರ ಒಳಗಾಗಿ sevasindhuservices.karnataka.gov.in ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ಬೋದು. ಹಾಗೆಯೇ ಅಧಿಸೂಚನೆ, ಶಾಲೆಗಳ ವಿವರ, ಹೆಚ್ಚಿನ ಡೀಟೇಲ್ಸ್ಗಾಗಿ ಒಂದು ಅಲ್ಪಸಂಖ್ಯಾತರ ನಿರ್ದೇಶನಾಲಯದಡಿಯ ಮಾಹಿತಿ ಇಲಾಖೆಯ ವೆಬ್ಸೈಟ್ ಏನಿದೆಯೋ https://DOM Department of Minority DOM ಅಂದರೆ dom.karnataka.gov.inಗೆ ಭೇಟಿ ನೀಡಿ ನೀವು ಅರ್ಜಿನ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸೋಕ್ಕೂ ಮೊದಲು ಇನ್ಕಮ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ನಿಮ್ಮ 5ನೇ ತರಗತಿಗೆ ಸಂಬಂಧಿಸಿದ ಒಂದು ದಾಖಲೆ, ಅಡ್ಮಿಷನ್ ಪಡ್ಕೊಂಡ ದಾಖಲೆ, ಹಾಗೆಯೇ ವಿದ್ಯಾರ್ಥಿಗಳು SATS ಸಂಖ್ಯೆಯನ್ನು ಸಹಿತ ನೀವು ಶಾಲೆಯಲ್ಲಿ ಪಡ್ಕೊಂಡು ಆ ಸ್ಯಾಟ್ಸ್ ಸಂಖ್ಯೆಯನ್ನು ಪಡ್ಕೊಂಡು ನೀವು ಹೋಗಿ ಈ ಒಂದು ವಸತಿ ಶಾಲೆ ಮುಖ್ಯಸ್ಥರನ್ನು ಸಂಪರ್ಕಿಸಿ ಅಲ್ಲೂ ಸಹ ಡೀಟೇಲ್ಸ್ನ ತಗೊಂಡು ನೀವು ಅರ್ಜಿನ ಸಲ್ಲಿಸ್ಬೋದು. ಇದಿಷ್ಟು ನೀವು ತಿಳ್ಕೋಬೇಕಾದಂತಹ ವಿಷಯ. ಯಾಕೆ ಅಂತ ಹೇಳಿದರೆ ಇದು ಉಚಿತ ಶಿಕ್ಷಣ ಕೊಡುವಂತಹ ಶಾಲೆಗಳಿವು. ಸೊ ಆದ್ದರಿಂದ ನೀವು ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ ಈ ಒಂದು ಮಾಹಿತಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಶಿಕ್ಷಣ ಉದ್ಯೋಗ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಬಾಯ್ ಬಾಯ್, ನಮಸ್ಕಾರ.